ಥ್ಯಾಂಕ್ ಯು ಸರ್ ತಮ್ಮೆಲ್ಲರಿಗೂ ಫಸ್ಟು ಧನ್ಯವಾದಗಳನ್ನ ತಿಳಿಸ್ತೀನಿ ಪ್ರತಿ ವರ್ಷದಂತೆ ನಮ್ಮ ಸ್ನೇಹಿತರು ನಮ್ಮ ಹಿತೈಷಿಗಳು ಪ್ರತಿ ವರ್ಷ ಕೂಡ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ ಅದೇ ರೀತಿ ಈ ಬಾರಿಯೂ ಕೂಡ ಆರ್ಗನೈಸ್ ಮಾಡಿ ಎಲ್ಲ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ ಸೊ ಮೊದಲನೇ ಅವ್ರಿಗೂ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಪ್ರತಿ ವರ್ಷದಂತೆ ಈ ಸಲವೂ ನಾವು ಏನು ಆಶ್ರಮ ಕೆಂಗೇರಿಯಲ್ಲಿ ಆಶ್ರಮ ಇದೆ ಆಶ್ರಮದಲ್ಲಿ ಮಕ್ಕಳಿಗೆ ಅಲ್ಲೋಗಿ ಊಟ ಮಾ ಊಟ ಮಾಡಿಸೋದ್ರ ಮುಖಾಂತರ ಪ್ರತಿ ವರ್ಷ ಅಲ್ಲಿ ಹೋಗಿ ಬರ್ತೀರಿ ಇವತ್ತು ಕೂಡ ಮಧ್ಯಾಹ್ನ ಒಂದು ಗಂಟೆಗೆ ಒಂದು ಕಾರ್ಯಕ್ರಮನ ಅಂದ್ಕೊಂಡಿದ್ದೀರಿ ಆಶ್ರಮಕ್ಕೆ ಹೋಗಿ ಮಕ್ಕಳ ಜೊತೆ ಅಲ್ಲಿ ಆಶ್ರಮದ ಮಕ್ಕಳ ಜೊತೆ ಕೂತ್ಕೊಂಡು ನಾವು ಕೂಡ ಅಲ್ಲಿ ಅವ್ರ ಜೊತೆಯಲ್ಲಿ ಊಟ ಬಡಿಸಿ ಅವ್ರ ಮುಖ ಅವ್ರ ಜೊತೇಲಿ ಬರ್ತಿದ್ದೀರಿ ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಪ್ರತಿ ವರ್ಷ ಬಾಗಿನ ಕೊಡುವಂಥದ್ದು ಇರುತ್ತೆ ಅದೇ ರೀತಿ ನಮ್ಮ ಮುಖಂಡ್ರಿಗೂ ಕೂಡ ಈ ಸಲವ ಒಂದು ಬಾಗಿನ ಕೊಡುವಂಥದ್ದು ಒಂದು ಕಾರ್ಯಕ್ರಮನ ಮಾಡ್ತಾ ಮಾಡ್ತಾ ಇದ್ದೀರಿ ಅಂತ ಹೇಳಕ್ಕೆ ಬಯಸ್ತೀನಿ ಸರ್ ಈ ಸಮಾಜ ಸೇವೆ ಮಾಡ್ತೀವಿ ಸಮಾಜ ಸೇವೆ ಮೂಲ ನಮ್ಮ ತಂದೆ ತಾಯಿನೇ ಇದಕ್ಕೆ ಅವರ ಆಶೀರ್ವಾದದಿಂದಲೇ ನಾವು ಇವತ್ತು ಏನೋ ಸಮಾಜ ಸೇವೆ ಮಾಡ್ತಾ ಇದ್ದೀರ ಮೇನ್ ನಮ್ಮ ತಂದೆ ತಾಯಿನ ಇವತ್ತು ನಾವು ನೆನ್ಕೊಬೇಕಾಗತ್ತೆ ಅವರಿಂದ ಅವ್ರಿಗೊಂದು ನಮ್ಮ ಕೊಟ್ಟಿರುವಂತ ಶಕ್ತಿ ನಮ್ಮ ಕೈಲಾದಂತ ಒಂದು ಅಳಿಲು ಸೇವೆ ಸಮಾಜಕ್ಕೆ ಏನಾಗುತ್ತೋ ಅದು ಮಾಡ್ತಾಯಿದ್ದೀರಿ ಸರ್ ಈಗ ನಿಮ್ಮ ಹಲವಾರು ಇದಾಗಲೂ ಸರ್ ನಾನು ಕಾರ್ಪೊರೇಟ್ರು ಆಕಾಂಕ್ಷಿನೇ ಸುಮಾರು ಎರಡು ಸಾವಿರದ ಹತ್ತರಲ್ಲೇ ಅಥವಾ ಹದಿನೈದರಲ್ಲಿ ಎರಡು ಎಲೆಕ್ಷನ್ ಆದಾಗೂ ಕೂಡ ಆಗಬೇಕಾಗಿತ್ತು ಕೆಲವೊಂದು ಪಕ್ಷದಲ್ಲಿ ಆಂತರಿಕದಿಂದ ಅವತ್ತು ಸ್ವಲ್ಪ ಆಗಲಿಲ್ಲ ಸೊ ಖಂಡಿತವಾಗಲೂ ನಾನು ಒಬ್ಬ ಆಕಾಂಕ್ಷೆ ಇದ್ದೀನಿ ಈ ಸಲ ಅವರ ಸಾಮಾನ್ ಇದ್ದಾರೆ ಅವರು ಬಾಂಗ್ಲಾದೇಶ್ ಬಾರ್ಡ್ರಲ್ಲಿದ್ದಾರೆ ಅವರು ಇಲ್ಲ ಸರ್ ಇದು ಹಾಂ ಮಾಡೋದ್ರ ಮೇಲೆ ಫೋನ್ ಮಾಡಿ ವಿಶ್ ಮಾಡಿದ್ದಾರೆ ಒಳ್ಳೆಯದಾಗಿ ತ್ಯಾಂಕ್ ಯು ನಮ್ಮ ಶಶಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅವರು ನಿರಂತರವಾಗಿ ಶಿಶುಕುಮಾರ್ ಅವರು ಇವತ್ತಿನ ಅವರು ಹುಟ್ಟೊಬ್ಬ ಆಚರಿಸ್ಕೊಬೇಕು ಅಂತಲ್ಲ ಅವರು ನಮಗೆ ಸರಳವಾಗಿ ನಾನು ಹುಟ್ಟೊಬ್ಬನ್ನು ಯಾವ ರೀತಿ ಆಚರಿಸ್ಕೊಬೇಕು ಅಂದರೆ ಒಂದು ಅನಾಥಾಶ್ರಮಕ್ಕೆ ಹೋಗುವಂಥದ್ದು ಒಂದು ಪೌರ ಕಾರ್ಮಿಕರಿಗೆ ಒಂದು ಕಿಟ್ ವಿತರಣೆ ಮಾಡುವಂಥದ್ದು ಒಂದು ಸ್ವಚ್ಛ ಅಭಿಯಾನ ಥರ ಮಾಡ್ಕೊಂಡು ಆ ಥರ ಕಾರ್ಯಕ್ರಮ ಮಾಡುವಂಥದ್ದು ಅವ್ರ ಆಸೆ ಮನದಾಸೆ ಆದರೂ ನಾವೆಲ್ಲ ಕಾರ್ಯಕರ್ತರುಗಳು ಮುಖಂಡರುಗಳು ಹಿತೈಷಿಗಳು ಎಲ್ಲರೂ ಸೇರಿಕೊಂಡು ಸ್ನೇಹಿತರೆಲ್ಲ ಸೇರಿಕೊಂಡು ಇಲ್ಲ ಒಂದು ನೀವು ಒಂದು ಚೌಟಿನಲ್ಲೇ ಗುಡ್ತಾಪ ಮಾಡ್ಕೊಬೇಕು ಯಾಕೆಂದರೆ ಅಕ್ಕಪಕ್ಕ ಎಲ್ಲ ಕಡೆ ಭಾಗದ್ದು ಜನ ಬರ್ತಾರೆ ಒಂದು ನಿಮಗೆ ಅಂತಲ್ಲ ಅವರಿಗೆ ಇಡೀ ಯಶವಂತಪುರ ನಗರಮಂಡಲ ಮತ್ತು ಗ್ರಾಮಾಂತರ ಭಾಗದಿಂದಲೂ ಸಹ ಎಲ್ಲ ಕಾರ್ಯಕರ್ತರುಗಳು ಮುಖಂಡರುಗಳು ಹಿತೈಷಿಗಳೆಲ್ಲ ಬಂದು ನಿಮಗೆ ವಿಷ್ಮಾಡಕ್ಕೆ ಬರ್ತಾರೆ ಹಾಗಾಗಿ ನಾವು ಇಲ್ಲಿ ಸೇರಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಸೆಯಿಂದ ಅವರು ಇಲ್ಲಿ ಆಯಿತು ನೀವು ಮಾಡಿ ಅಂತ ಹೇಳಿದರೆ ಇದು ಗುಡ್ತಾಪ ಅವ್ರು ಮಾಡ್ಕೊಂತ ನಾವೆಲ್ಲ ಕಾರ್ಯಕರ್ತರು ಸೇರಿ ಮಾಡ್ತಿರುವಂಥದ್ದು ಮೊದಲನೇದಾಗಿ ಅವರು ನಿರಂತರವಾಗಿ ಇವತ್ತು ಒಂದು ದಿನ ಅಂತಲ್ಲ ನಿರಂತರವಾಗಿ ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ನಾವು ಜೊತೆಯಲ್ಲಿ ಭಾರತೀಯ ಜನತಾ ಪಕ್ಷ ಸಕ್ರಿಯವಾಗಿ ಕಾರ್ಯಕರ್ತ ಕೆಲಸ ಮಾಡ್ತಾ ಇದ್ದೀವಿ ಅವ್ರು ಅವತ್ತು ಹೇಗೆ ನೋಡಿದ್ದೀನೋ ಅದರ ಸರಳತೆ ಇವತ್ತು ಅದೇ ಥರ ಸರಳತೆ ಇದೆ ಅವರು ಯಾವುದೇ ಥರ ಮುಂಗೋಪು ಮಾಡ್ಕೊಂಡಿದ್ದಿಲ್ಲ ಕಷ್ಟ ಅಂತ ಬಂದವರು ಯಾರಿಗೂ ಅವ್ರು ವಾಪಸ್ ಕಳಿಸೂ ಇಲ್ಲ ಇವತ್ತು ನಾನು ಪಾರ್ಟಿನಲ್ಲಿ ಪಕ್ಷದಲ್ಲಿ ಇಡೀ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಾದರೂ ದುಡ್ಡೇ ಎತ್ತಿ ನಾನು ಸ್ವಂತ ದುಡ್ಡು ತೆಗೆದು ಹಾಕಿ ರಾಜಕಾರಣ ಮಾಡ್ತೀವಿ ಅಂದರೆ ಅದು ಶಶಿಕುಮಾರ್ ಅಂತ ನಾನು ಮೈತ್ರಿ ತಟ್ಟಿ ಹೇಳ್ತೀನಿ ಯಾಕೆಂದರೆ ಯಾವುದೇ ಚುನಾವಣೆಯಲ್ಲಿ ಮೊನ್ನೆ ನಮ್ಮ ಎರಡು ಸಾವಿರದ ಹದಿನಾಲ್ಕಲ್ಲಿ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಇರ್ಬೋದು ಸದಾನಂದ ಗೌಡರಿಗೆ ಅವ್ರ ಕೈಲಾಗಿರ್ತಕ್ಕಂಥ ಕಣಕ್ಕೆ ಕೊಟ್ಟು ಸರ್ ನೀವು ನಂಬಿ ಕೊಡೋದಲ್ಲ ನಾವೇ ನಿಮಗೆ ಕೊಡ್ತೀವಿ ಕೆಲಸ ಮಾಡ್ತೀವಿ ಅಂತೇಳಿ ಮಾಡಿದರೆ ಹತ್ತೊಂಬತ್ತು ಚುನಾವಣೆಯಲ್ಲೂ ಸಹ ಲೋಕಸಭೆ ಚುನಾವಣೆಲ್ಲೂ ಸಹ ಹೊತ್ತು ಸದನಗೂರು ಸಹಾಯ ಮಾಡಿದ್ದಾರೆ ಆಮೇಲೆ ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬ್ರ ಎಲೆಕ್ಷನ್ಲ್ಲೂ ಸಹ ಅವರು ತನುಮಾನದೆಲ್ಲ ಅರ್ಪಿಸಿ ಅವರು ಕೆಲಸ ಮಾಡಿದ್ದಾರೆ ಮತ್ತು ನೀವೆಲ್ಲ ಮಾಧ್ಯಮದವರು ಸಹ ನೋಡಿದ್ದೀರಾ ಈ ಚೌಟ್ರಿನಲ್ಲಿ ಅವರು ಕಾರ್ಯಕ್ರಮಗಳು ಇದ್ದರೂ ಸಹ ಮದುವೆ ಕಾರ್ಯಕ್ರಮಗಳು ಲಕ್ಷಾಂತರ ರೂಪಾಯಿ ಚೌಟ್ರ್ ಬಾಡಿಗೆ ಅಂಥರದ್ದು ಅಂಥ ಕಾರ್ಯಕ್ರಮಗಳಿದಿರೋದನ್ನು ಆ ಚೌಟ್ರಿನ ಆ ಕಾರ್ಯಕ್ರಮಗಳನ್ನ ಬದಿಗಿರಿಸಿ ಬೇಡ ಕಾರ್ಯಕ್ರಮ ಮದುವೆ ಫಂಕ್ಷನ್ ಬೇರೆ ಕಡೆ ಮಾಡ್ಕೊಳ್ಳಿ ನೀವು ಇಲ್ಲಿ ಅವಕಾಶ ಕೊಡೋದಿಲ್ಲ ಅಂತೇಳಿ ಪಕ್ಷದ ಕಾರ್ಯ ಚಟುವಟಿಕೆಗಳಿಗೆ ಇಲ್ಲಿ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ ಚೌಟ್ರಿನಲ್ಲಿ ಆಮೇಲೆ ಅವಕಾಶ ಮಾಡಿಕೊಡೋಂದ್ರೆ ಬರೀ ಚೌಟ್ರಿ ಒಂದೇ ಅಲ್ಲ ಈ ಬರ್ತಕ್ಕಂಥ ತಿಂಡಿ ವ್ಯವಸ್ಥೆ ಇರೋದು ಮತ್ತೊಂದು ಪ್ರತಿಯೊಂದನ್ನು ವಹಿಸ್ಕೊಂಡಿದ್ದಾರೆ ಯಾರು ಒಂದು ರೂಪಾಯಿ ಯಾರು ಹಾಕುವಂಥದಿಲ್ಲ ಸಂಘಟನೆ ಅನ್ನೋದ್ರ ಬಗ್ಗೆ ಅವ್ರನ್ನ ನಾವು ಎತ್ತಿ ತೋರಿಸ್ಬೇಕು ಏನು ಮಾಡಿದಿರಿ ಅಂತ ಇಂಥವ್ರಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರುಗಳು ಹಿರಿಯರು ದೊಡ್ಡವರು ಶಾಸಕರಿರ್ಬೋದು ಮಂತ್ರಿಗಳು ಇರ್ಬೋದು ಮಾಜಿರ್ಬೋದು ಅವ್ರಿಗೇನು ಒಂದು ಅವಕಾಶ ಮಾಡಿ ಇಸ್ತಿ ಎಮ್ಗೆ ಪುರ ವಾರ್ಡ್ಗೆ ಜನರಲ್ ಕ್ಯಾಟಗರಿ ಆದರೆ ಅವ್ರಿಗೇನ ಮಾಡೋ ಒಂದು ಅವಕಾಶ ಮಾಡಿಕೊಡ್ಬೇಕು ಅವ್ರನ್ನ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ನೋಡಬೇಕು ಅಂತ ನಮ್ಮೆಲ್ಲ ಕಾರ್ಯಕರ್ತರದ್ದು ಒತ್ತಾಸೆಯಾಗಿದೆ ನಮ್ಮೆಲ್ಲರೂ ಆಸೆನೂ ಆಗಿದೆ ನಿರಂತರವಾಗಿ ಶಶಿಕುಮಾರ್ ಅವರಿಗೆ ಭಗವಂತ ಸುಖ ನೆಮ್ಮದಿ ಶಾಂತಿ ಆರೋಗ್ಯ ಐಶ್ವರ್ಯ ಆಯುಷ್ ಎಲ್ಲಾನು ಕೊಡಲಿ ಹೆಚ್ಚಿನಾಗಿ ಇನ್ನೂ ಅವರು ಜನಗಳು ಸಹಾಯ ಮಾಡೋ ರೀತಿ ಹೆಚ್ಚು ಶಕ್ತಿ ಭಗವಂತ ಕೊಡಲಿ ಹೇಳಿ ನಾನು ಅವ್ರನ್ನ ಬೇಡ್ಕೊಳ್ತೀನಿ ಬಂದಿದ್ದೀನಿ ವಿಧಾನಸಭಾ ಕ್ಷೇತ್ರದ ನಗರಮಂಡಲದ ಪ್ರಧಾನ ಕಾರ್ಯಶಿಗಳು ಇಮಗೆಪುರ ವಾರ್ಡಿನ ಮುಖಂಡರು ಯುವ ಮುಖಂಡರು ಆದಂಥ ನನ್ನ ಆತ್ಮೀಯ ಆದಂಥ ಶಶಿಕುಮಾರ್ ಅವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಭಗವಂತ ಮುಂದೆ ಅವರಿಗೆ ಅಧಿಕಾರವನ್ನು ಸೇರ್ಕೊಂಡು ಆಯಸ್ಸು ಅಧಿಕಾರ ಐಶ್ವರ್ಯ ಎಲ್ಲವನ್ನು ಕೊಡಲಿ ಅಂತ ಕೇಳಿ ಅವರ ಆತ್ಮೀಯ ಸ್ನೇಹಿತರುಗಳನ್ನು ಜೊತೆಯಲ್ಲಿಟ್ಕೊಂಡು ಅಧಿಕಾರದ ಜೊತೆಗೆ ಜೊತೆಗೆ ಇಟ್ಕೊಂಡು ವಿಶ್ವಾಸದಿಂದ ಕರ್ಕೊಂಡು ಹೋಗ್ಲಿ ಎಲ್ಲರನ್ನೂ ಜೊತೆಗೆ ಇಟ್ಕೊಳ್ಳಲಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ